ಒಂದು ಕರೆಗೆ ಹೋಗ್ಬಿಟ್ಟು ಆಗಮಿಸಿದರೆ ಅವರಿಗೆ ಯೋಧರ ಒಂದು ಯೋಧರು ಇವರು ಗುರುರಕ್ಷಕರ ಬಗ್ಗೆ ಎಲ್ಲ ಗೊತ್ತಿದೆ ಅವರು ಕರೆಕ್ಟ್ ಬಂದಿರೋದು ತುಂಬಾ ಸಂತೋಷ ಆಗ್ತಾ ಇದೆ ಮುಂದಿನ ರೂಪರೇಷೆಗಳಿಗೆ ಅವರು ಒಂದು ಆದರೆ ಬರ್ತಾ ಇರೋದು ಆಕರ್ ಗುರು ಬಂದು ಸಾಗರ್ ಬಸ್ರಿಮಂಟ್ ಬಂದು ಹೋಮ್ ಕೆಲಸ ಮಾಡ್ತಾ ಇದಾರ ಮತ್ತೆ ನೀವು ನಿಮ್ಮ ಗ್ಯಾರಂಟಿಗಳ ಪ್ರಯತ್ನ ಯಾರು ತಲುಪಬೇಕು ಗ್ಯಾರಂಟಿ ಕೊಡ್ತಾ ಇದಕ್ಕೆ ಸ್ವಾಗತ ಮಾಡ್ತೀವಿ ಅದ್ರ ಜೊತೆಗೆ ಈ ಇಪ್ಪತ್ತೇಳು ಅವರು ಬದುಕ್ ಕಟ್ಕೊಳಕ್ಕೆ ಆಗಿಲ್ಲ ಸುಮಾರು ಆರು ಸಾವಿರ ಜನ ಯುವಕರು ಮದುವೆ ಆಗಿಲ್ಲ ಮದುವೆ ಹೇಗೆ ಆಗಿಲ್ಲ ಅವ್ರು ಹೆಂಗ್ ಮಾಡ್ತಾ ಇಲ್ಲ ಹೋಮ್ ಗಾರ್ಡ್ಸು ಅಂತೇಳಿ ಏ ನಿಮ್ಗೆ ಟೆಂಪ್ರವರಿ ಕೆಲಸ ಕಂಡ್ರಪ್ಪ ವರ್ಷಕ್ಕೆ ಮೂರು ಇರುತ್ತೆ ನಾ ಎಲ್ಲ ದಿನ ಸುಮ್ಮನೆ ಇರಬೇಕು ನಿಮಗೆ ಕೊಟ್ಟರೆ ನಮ್ಮ ಮಗಳು ಹೆಂಗಸಾಗ್ತೀರಿ ಅದಕ್ಕೆ ನಾವು ಮಗಳನ್ನೇ ಕೊಡಲಾಗ್ತದೆ ಇವ್ರ ಪರಿಸ್ಥಿತಿ ಏನಬೇಕು ಸ್ವಾಮಿ ಮಾನ್ಯ ರಕ್ಷಣೆಗೆ ಕಂಕಣ ಕಟ್ಟಿದಿರಿ ಹಿಂದುಳಿದ ವರ್ಗ ದಲಿತರು ಅಲ್ಪಸಂಖ್ಯಾತರ ಬಗ್ಗೆ ಬಹಳ ಪ್ರೀತಿಯಿಂದ ಮಾತಾಡ್ತಿದಿರಿ ಈ ಇಪ್ಪತ್ತೇಳ ಸಾವಿರ ಜನ ಇನ್ ಅಲ್ಲ ಇವ್ರು ಕೂಡ ಹಿಂದುಳಿದ ವರ್ಗ ಅಲ್ಪಸಂಖ್ಯಾತ ದಲಿತರು ಮತ್ತು ಎಲ್ಲಾ ಜಾತಿಯಲ್ಲಿರೋ ಬಡವರೇ ಸ್ವಾಮಿ ಇವ್ರ ಬಗ್ಗೆ ನಿಮ್ಗೆ ಗಮನ ಇರಲ್ವಾ ಇವ್ರು ಹೋರಾಟ ಮಾಡ್ಬೇಕಾ ಬೀದಿ ಇವ್ರಿಗೆ ಬೀಡಿಗೆ ಹೋದ ಹೋರಾಟ ಮಾಡ್ಬೇಕಾ ಸರ್ಕಾರ ಗೊತ್ತಾಗ್ತಾ ಇಲ್ವಾ ಯಾಕೆ ಎಲ್ಲ ರಾಜ್ಯದಲ್ಲಿ ಕೊಟ್ಟಿದ್ರೆ ನಾವ್ಯಾ ಕೊಡಬಾರ್ದು ಜವಾಬ್ದಾರಿ ಬೇಡವಾ ಸರ್ಕಾರಕ್ಕೆ ನಾವು ಬೆಳಗಾಂ ಅಧಿವೇಶದಲ್ಲಿ ಗೃಹರಕ್ಷಕರ ಪೋಷಕರ ಹೋರಾಟದಲ್ಲಿ ಭಾಗವಹಿಸಿ ಮಾತಾಡಿದ್ವಿ ಸಾವಿರಾರು ಜನ ಪೋಷಕರು ಅಲ್ಲಿ ಭಾಗವಹಿಸಿದ್ರು ಪೋಷಕರು ಹೇಳ್ತಾ ಇದ್ದಾರೆ ಗೃಹರಕ್ಷಕರ ತಂದೆ ತಾಯಕರು ಹೇಳ್ತಾ ಇದ್ದಾರೆ ಸ್ವಾಮಿ ನಮ್ಮ ಮಕ್ಕಳಿಗೆ ಡ್ಯೂಟಿನೇ ಇಲ್ಲ ನಮ್ಮ ಮಕ್ಕಳಿಗೆ ಡ್ಯೂಟಿ ಇಲ್ಲ ಅಂದ್ರೆ ನಮ್ಮ ಊಟ ಯಾರು ಕೊಡ್ತಾರೆ ನಮ್ಮ ಮಕ್ಕಳಿಗೆ ಇಲ್ಲ ಅಂದ್ರೆ ಔಷಧಿ ಯಾರು ಕೊಡ್ತಾರೆ ಆಸ್ಪತ್ರೆಗೆ ಯಾರು ತೋರಿಸ್ತಾರೆ ಹಂಗಾಗಿ ನಾವು ಪೋಷಕರು ಬಂದು ಇವತ್ತು ಬೆಳಗಾವಿ ಅಧಿವೇಶದಲ್ಲಿ ಹೋರಾಟ ಮಾಡ್ತಾ ಇದೀವಿ ಅಂತ ಬೆಳಗಾವಿ ಅಧಿವೇಶದಲ್ಲಿ ಹೋರಾಟ ಮಾಡಿದಾಗ ಅಲ್ಲಿನ ಮುಖ್ಯಮಂತ್ರಿಯ ನಿರ್ದೇಶನ ಮೇರೆಗೆ ಟ್ಯಾಬ್ಲೆಟ್ಸ್ ಬಂದು ಮನವಿ ತಗೊಂಡು ಇಲ್ಲ ಮುಖ್ಯಮಂತ್ರಿಗೆ ಇದನ್ನು ತಲುಪಿಸಿ ಮನವರಿಕೆ ಮಾಡಿ ನಿಮಗೆ ಮುಂದಿನ ಬಜೆಟ್ನಲ್ಲಿ ಮುಂದಿನ ಇದನ್ನು ಕರ್ತವ್ಯಪಡಿಸೋಕೆ ನಾವು ಮಾತಾಡ್ತೀವಿ ಅಂತ ನಮ್ಮ ಎಲ್ಲ ಸಾವಿರಾರು ಜನ ಪೋಷಕರು ಎಪ್ಪಿಸ್ಕರಿಸಿದ್ರಿ ಆಯಿತು ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿಗೆ ನಾವು ಗೌರವ ಕೊಟ್ಟು ಎಲ್ಲ ಅಭ್ಯಾಸ ಎದ್ದುಕೊಂಡ್ವಿ ಈಗ ಬಜೆಟ್ ಅಧಿವೇಶನ ಮಾರ್ಚಲ್ಲಿ ನಡೆಯುತ್ತೆ ಪ್ರತಿ ಗುರುವಾರ ಕ್ಯಾಬಿನೆಟ್ ಮೀಟಿಂಗ್ ಮಾಡ್ತಾ ಇದ್ದೀರಿ ನಮ್ಮ ವಿಷಯ ಏನು ಮಾಡಿದ್ರಿ ಮುನ್ನೂರ ಅರವತ್ತೈದು ದಿನ ನಿರಂತರ ಡ್ಯೂಟಿ ಬಗ್ಗೆ ಏನು ಮಾಡಿದರೆ ಸರ್ಕಾರ ಅಲ್ಲಿಂದ ತಗೋ ಮನವಿ ನಿಮ್ಮ ಹತ್ರ ಇಟ್ಕೊಂಡ್ರೆ ಎಂ ಸ್ವಾಮಿ ಆ ಮನವಿಗೆ ನೀವು ಕಾನೂನು ರೆಡಿ ಮಾಡಬೇಕಲ್ಲ ಮುನ್ನೂರ ಅರವತ್ತೈದು ದಿನ ಕರ್ತವ್ಯ ಕೊಡಬೇಕಲ್ಲ ಆಂಧ್ರ ತೆಲಂಗಾಣದಲ್ಲಿ ಹೆಂಗೆ ಕೊಟ್ಟಿದ್ದಾರೆ ಈ ರಾಜ್ಯದಲ್ಲಿ ಮೂವತ್ತೊಂದು ಜಿಲ್ಲೆಯಲ್ಲಿ ಎಲ್ಲ ಕಡೆ ಯೂನಿವರ್ಸಿಟಿಗಳಿದ್ದಾವೆ ಆ ಯೂನಿವರ್ಸಿಟಿಯಲ್ಲಿ ಪ್ರೈವೇಟ್ ಪ್ರೈವೇಟ್ ಸೆಕ್ಯೂರಿಟಿ ವ್ಯವಸ್ಥೆ ಮಾಡಿದ್ದೀನಿ ಯೂನಿವರ್ಸಿಟಿ ಸಿಟಿ ಅಂದ್ರೆ ಈ ರಾಜ್ಯದ ಆಸ್ತಿ ಅದು ಈ ರಾಜ್ಯದ ಮಕ್ಕಳ ಭವಿಷ್ಯತ್ತು ಈ ರಾಜ್ಯದ ವಿದ್ಯಾರ್ಥಿಗಳ ಅಂತ ಕ್ಷೇತ್ರದಲ್ಲಿ ನಮ್ಮ ಇಡೀ ಯೂನಿವರ್ಸಿಟಿಗಳನ್ನು ಕಾಪಾಡ್ತಾರೆ ಯೂನಿವರ್ಸಿಟಿ ಸಿ ಎ ಸಂಪತ್ತು ಕಾಪಾಡ್ತಾರೆ ನೀವು ಲಕ್ಷಾಂತರ ಕೋಟಿಗಟ್ಟಲೆ ಕೋಟಿ ಗಟ್ಟಲೆ ಖರ್ಚು ಮಾಡಿ ನೀವು ಬಿಲ್ಗಳು ಮಾಡಿಸ್ಕೋಸ್ಕರಕ್ಕೋಸ್ಕರ ಯಾರೋ ಪ್ರೈವೇಟ್ ಪ್ರೈವೇಟ್ ಏಜೆನ್ಸಿ ಸೆಕ್ಯೂರಿಟಿ ಅಲ್ಲಿ ಬಳಸ್ಕೊಳ್ಳಿ ಈ ರಾಜ್ಯದಲ್ಲಿ ಅನೇಕ ಚರಿತ್ರ ಮಾನ್ಯ ಅವ್ರು ಕಾಪಾಡಿಕೊಳ್ಳಿ ನಮ್ಮ ನೇಮಿಸಿದಿರಿ ನೇಮಕಾತಿ ಮಾಡ್ಕೊಳ್ಳಿ ಅನೇಕ ಪ್ರಮುಖ ಇಲಾಖೆಗಳಲ್ಲಿ ಮುಂದುವರಿಸ್ತಾ ಇದ್ರಿ ಯಾವ ರೀತಿ ಮೂರು ತಿಂಗಳು ಆರು ತಿಂಗಳು ಅದೇ ಬೇಡ ನಮ್ಮ ಗುಡರಕ್ಷಕರು ಕೂಡ ಎಲ್ಲರಿಗೂ ಸಿದ್ಧವಾಗಿದ್ದಾರೆ ನೀವೇನಾದ್ರೂ ಗ್ರಾಮ ಕಸ್ತು ಮಾಡಬೇಕಾದ್ರೆ ಪೊಲೀಸ್ ಜೊತೆ ನಮ್ಮ ಹೋಮ್ ಗಾರ್ಡ್ಸ್ ಕಳಿಸಿ ರೆಡಿ ಇದ್ದಾರೆ ಅವರು ರಾತ್ರಿ ಎಲ್ಲ ತಿಂಗಳ ರೆಡಿ ಇದಾರೆ ಸರ್ಕಾರದ ಬೊಕ್ಸಕ್ಕೆ ಸರ್ಕಾರದ ಬೊಕ್ಸ ಬರದಂಗೆ ಸರ್ಕಾರಕ್ಕಿನ್ನ ಆದಾಯ ಮಾಡ್ತಾರೆ ಯಾವ ರೀತಿ ಆದಾಯ ಮಾಡ್ತಾರೆ ನಮ್ಗೆ ಕೊಡ್ತಾರೆ ಸಂಬಳ ಸ್ವಾಮಿ ಅದೇ ಇಪ್ಪತ್ತೆರಡು ಸಾವಿರ ನೀವು ಬೇರೆ ಸೆಕ್ಯೂರಿ ಏಜೆನ್ಸಿ ಕೊಡ್ತಾರೆ ಸಂಬಳ ಎಷ್ಟು ಒಂದು ಡಬಲ್ ಕೊಡ್ತೀರಿ ಅಲ್ಲಿ ಒಂದು ಡಬಲ್ ಕೊಡಬಹುದು ಇಲ್ಲಿ ಅರ್ಧ ಕೊಡ್ತಾವ್ರೆ ಜನರಿಗೆ ಅನುಕೂಲ ಆಗುತ್ತೆ ಅದಕ್ಕೆ ಸರ್ಕಾರಕ್ಕೆ ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ ಇವತ್ತೇನು ಈ ಕಾರ್ಯಗಾರ ಹಮ್ಮಿಕೊಂಡಿದ್ದೀವಿ ಸಂವಿಧಾನ ಮತ್ತು ಕಾನೂನು ಅರಿವು ಮೂಡಿಸೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಈ ಕಾರ್ಯಕಾಲದಲ್ಲಿ ತಮಗೆ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಬೆಳಗಾಮ್ ಅಧಿವೇಶನದಲ್ಲಿ ಮುಗಿದಾಗಿದೆ ಬಜೆಟ್ ಅಧಿವೇಶನದಲ್ಲಿ ಇಪ್ಪತ್ತೇಳು ಸಾವಿರ ಜನ ಪೋಷಕರು ಇಲ್ಲಿ ಬರಕ್ಕೆ ರೆಡಿ ಇದ್ದಾರೆ ನಮ್ಮ ಪೋಷಕರು ಬರಕ್ಕಿಂತ ಮೊದಲು ನೀವು ಬಜೆಟ್ ಅಧಿವೇಶನದಲ್ಲಿ ಕ್ಯಾಪಿಟಲ್ ತೀರ್ಮಾನ ತಗೊಂಡು ಅನೌನ್ಸ್ ಮಾಡಿ ನಾವು ಯಾವ ಹೋರಾಟನಾದ್ರೂ ಅನೌನ್ಸ್ ಮಾಡಿಲ್ಲ ಅಂದ್ರೆ ಒಂದು ಶಕ್ತಿಯುತವಾದ ಹೋರಾಟ ಸರ್ಕಾರ ಗಮನ ಗಮನಿಸಲೇ ಹೋರಾಟ ನಾವು ಮಾಡಬೇಕಾಗುತ್ತೆ ಅಂತ ಹೇಳಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ವಿ ಲೇಬರ್ ಸಂಸ್ಥಾಪಕ ಅಧ್ಯಕ್ಷರು ಕುರಕ್ಷಕರ ಪೋಷಕರ ಹಕ್ಕು ಸಂರಕ್ಷಣಾ ಸಮಿತಿ ಮಹಾಪೋಷಕರು